ಕೊಳಲೂದಿ ಕುಣಿದಾಡಿ ಬಾ ಗೋವಿಂದ, ಉಡುಪಿ ಶ್ರೀ ಕೃಷ್ಣ ನೀ ಪರಮಾನಂದ. ಕೊಳಲೂದಿ ಕುಣಿದಾಡಿ ಬಾ ಗೋವಿಂದ.
ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ನಂದಿನಿ ಬಡಾವಣೆಯಲ್ಲಿ ನಮ್ಮ ದಿವಂಗತ ಗಂಗನಾಗಪ್ಪನವರು ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ನಂದಿನಿ ಬಡಾವಣೆಯಲ್ಲಿ ಆಯೋಜಿಸಿಕೊಂಡು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬಂದಿದ್ದೇವೆ. ಅದೇ ರೀತಿಯಾಗಿ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಕೆ ಗೋಪಾಲಯ್ಯ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರಿಗೂ ಒಂದು ಶುಭ ಹಾರೈಕೆಯನ್ನು ತಿಳಿಸಿ ಕೃಷ್ಣಾಷ್ಟಮಿ ಶುಭಾಶಯಗಳನ್ನು ತಿಳಿಸಿದರು. ಅದೇ ರೀತಿಯಾಗಿ ಹೇಮಲತಾ ಗೋಪಾಲಯ್ಯನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳನ್ನು ತಿಳಿಸಿದರು. ಅದೇ ರೀತಿಯಾಗಿ ಎಲ್ಲ ನಂದಿನಿ ಬಡಾವಣೆಯ ಎಲ್ಲ ಮುಖಂಡರುಗಳು ಹಾಗೂ ನಮ್ಮ ಸಂಘದ ಸದಸ್ಯರುಗಳು ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೃಷ್ಣ ಜನ್ಮಾಷ್ಟಮಿಯನ್ನು ಭಾಳಷ್ಟು ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಸಂಘ ಕಳೆದ 15 ವರ್ಷಗಳಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿಕೊಂಡು ಬಂದಿದೆ. ಹಾಗೂ ಇವತ್ತು ಬೆಳಗ್ಗೆಯಿಂದ ಮತ್ತು ಸಂಜೆಯವರೆಗೂ ಕೂಡ ನಂದಿನಿ ಬಡಾವಣೆಯ ಹಾಗೂ ಬೆಂಗಳೂರಿನ ವಿವಿಧ ಮೂಲೆಗಳಿಂದ ಸಾರ್ವಜನಿಕ ಬಂಧುಗಳು, ಮಹಿಳೆಯರು, ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಬಂದು ಪೂಜೆಯಲ್ಲಿ ಪಾಲ್ಗೊಂಡರು. ಅದೇ ರೀತಿಯಾಗಿ ಈಗ ಮಕ್ಕಳ ಶ್ರೀಕೃಷ್ಣನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕಲಾ ತಂಡಗಳ ಮುಖಾಂತರ ನೆರವೇರಿಸ್ತಾ ಇದ್ವಿ. ಗೆಜನಾದ ತಂಡದ ವತಿಯಿಂದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ಶ್ರೀಕೃಷ್ಣನ, ಬಾಲಕೃಷ್ಣನ ಹಾಡುಗಳನ್ನು ಹೇಳುವುದರ ಮುಖಾಂತರ, ನೃತ್ಯ ಮಾಡುವುದರ ಮುಖಾಂತರ ಜನರಿಗೆ ಒಂದು ಬಹಳಷ್ಟು ಒಂದು ಮೆರಗನ್ನು ಮೂಡಿಸುವಂತಹ ಸಾಂಸ್ಕೃತಿಕವಾಗಿ ಬೆಳೆಯುವಂತಹ ಒಂದು ವ್ಯವಸ್ಥಿತವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಇಂದು ನಂದಿನಿ ಬಡಾವಣೆಯಲ್ಲಿ ನಮ್ಮ ಗಂಗನಾಗಪ್ಪನವರ ಒಂದು ನೇತೃತ್ವದಲ್ಲಿ, ದಿವಂಗತ ಗಂಗನಾಗಪ್ಪನವರ ಒಂದು ಸವಿ ನೆನಪಿನ ಈ ಸಂದರ್ಭದಲ್ಲಿ ನಾವು ಅವರನ್ನು ನೆನೆದುಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಅದು ನಮ್ಮೆಲ್ಲರಿಗೂ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕೃಷ್ಣ, ಜೈ ಯಾದವ್.
ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಈ ಒಂದು ಅದ್ಧೂರಿ ಕಾರ್ಯಕ್ರಮದಲ್ಲಿ ಆದ ಶ್ರೀಯುತ ಜೈ ಮಾರುತಿ ನಗರ ಸಂಸ್ಥಾಪಕರು, ಹಿರಿಯರು, ನಮ್ಮ ನೆಚ್ಚಿನ ನಾಯಕರು ಆದಂಥ ಶ್ರೀಯುತ ಗಂಗನಾಪುರ ಸವಿನಾಪುರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋದಕ್ಕೆ ನಾವು ಮೊದಲನಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಎಲ್ಲರಿಗೂ. ಹಾಗೆ ಅವರ ಪುತ್ರರಾದಂಥ ನಾಗರಾಜಣ್ಣನವರು, ಅದ ಮಾದೇವಪ್ಪನವರು, ಅದ ರಾಜಣ್ಣವರು, ಮಾದೇವಪ್ಪನವರು, ಯರಬಳೆ ಶಿವಣ್ಣವರು ಎಲ್ಲರೂ ಇದ್ದಾರೆ. ಅವರೆಲ್ರಿಗೂ ಅದ ತುಂಬ ಧನ್ಯವಾದಗಳನ್ನ ಅರ್ಪಿಸ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿರ್ತಕ್ಕಂಥ ಗೋಪಾಲಣ್ಣವ್ರಿಗೂ, ಹೇಮರ್ಕನವ್ರಿಗೂ, ಅದ ಹರೀಶಣ್ಣವ್ರಿಗೂ, ಎಲ್ರಿಗೂ, ಎಲ್ಲ ಮುಖಂಡರುಗಳು ಶುಭಾಶಯಗಳನ್ನು, ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಶ್ರೀ ನಂದಿನಿ ಲೇಔಟು ನವರಾತ್ರಿ ಸರ್ಕಲ್ ಹತ್ರ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಮ್ಮ ಗೋಪಾಲಣ್ಣವರ ಸಹಕಾರದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ಎಲ್ಲ ನಡೆಸ್ಕೊಟ್ಟಿದ್ದಾರೆ. ಜನ ತುಂಬ ಖುಷಿಪಟ್ಟಿದ್ದಾರೆ. ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ಡಿಮ್ಯಾಂಡು ಅಣ್ಣ, ಇಲ್ಲಿ ಶ್ರೀಕೃಷ್ಣ ಶಿಲೆಯನ್ನು ನಿಲ್ಲಿಸ್ಕೊಡ್ಬೇಕಾಗಿ ನಮ್ಮಲ್ಲಿ ಅಣ್ಣರಲ್ಲಿ ನಾವು ನಮ್ಮ MLA ಸಾಹೇಬ್ರ ಹತ್ರ ಕೇಳ್ಕೊಳ್ತೀವಿ ನಾವು. ವಿಗ್ರಹ ಅಣ್ಣ, ಈ ಜಾಗದಲ್ಲಿ ಶ್ರೀಕೃಷ್ಣ ಶಿಲೆಯನ್ನು ರೆಡಿಯಾಗಿದೆ. ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಕೊಡ್ಬೇಕಾಗಿ ವಿನಂತಿ ನಮ್ಮ MLA ಸಾಹೇಬ್ರ ಹತ್ರ ಕೇಳ್ಕೊಳ್ತೀವಿ. ಮಹಾದೇವಯ್ಯ ಅಧ್ಯಕ್ಷರು.
ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವ. ಮಾಧುರ್ಯವೇ, ಸಂತೋಷವೇ, ಆಂತರ್ಯವೇ, ಶೃಂಗಾರವೇ, ನಿನಾದ ನಿನ್ನಲ್ಲಿ ಕೈಸರಿ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ.